ಇವತ್ತಿನ ದಿನ ನಾನು ಆ ಸಿದ್ಧಾಂತ ಹೆಂಗ್ ಬಂದೆ ಅಂದರೆ ಹತ್ತೊಂಬತ್ತು ವರ್ಷದ ಹಿಂದೆ ನಾನು ಅಮೇರಿಕ ಬಿಟ್ಟು ಕರ್ನಾಟಕಕ್ಕೆ ಬಂದೆ ಕರ್ನಾಟಕಕ್ಕೆ ಬಂದಾಗ ನಾನು ಸೇವೆ ಸಲ್ಲಿಸ್ಬೇಕು ನನಗೆ ಯಾಕೆ ಇಷ್ಟೊಂದು ಸಿಕ್ಕಿದೆ ಆದರೆ ಈ ವ್ಯವಸ್ಥೆಯಲ್ಲಿ ಯಾಕೆ ಇಷ್ಟೊಂದು ಅನ್ಯಾಯ ಆಗಿದೆ ಅಂತ ಒಂದು ಅರ್ಥ ಮಾಡ್ಕೊಳಕ್ಕೆ ನನ್ನ ಕೈಲಾದಷ್ಟು ಸ್ವಲ್ಪ ಮಟ್ಟಿಗೆ ಜನಕ್ಕೆ ಸಹಾಯ ಮಾಡೋಕ್ಕೆ ನಾನು ಬಂದೆ ಆ ಸಂದರ್ಭದಲ್ಲಿ ಹೋಗ್ತಾ ಹೋಗ್ತಾ ನಾನು ಎಷ್ಟೋ ಭಾಷಣಗಳು ಕೇಳಿದೆ ಪುಸ್ತಕಗಳು ಓದಿದೆ ನಾನು ವಿಚಾರ ತಿಳ್ಕೊಂಡೆ ನಾಪ್ ಕಟ್ಕೊಳ್ಳಿ ಇವತ್ತು ಯಾವುದಾದ್ರೂ ಸಿದ್ಧಾಂತ ಇಂದ ಒಂದು ಉತ್ತಮ ಸಮಾಜ ಸಾಧ್ಯ ಯಾವುದಾದ ಸಿದ್ಧಾಂತ ಇಂದ ನಮಗೆ ಒಂದು ಉತ್ತಮವಾದ ಕರ್ನಾಟಕ ಉತ್ತಮವಾದ ಭಾರತ ಸಾಧ್ಯ ಉಂಟು ಅಂದರೆ ಅದು ಒಂದು ಬುದ್ಧ ಬಸವ ಅಂಬೇಡ್ಕರ್ ಪೆರಿಯಾರ್ ಪೂಲೆ ಕುವೆಂಪುವಿನ ಸಮಾನತೆ ನ್ಯಾಯ ವೈಜ್ಞಾನಿಕತೆ ಏನಿದು ಸಮಾನತೆ ಏನದು ಸಮಾನತೆ ಮಾತಾಡ್ತೀವಿ ಅಲ್ಲಿ ಸಮಾನತೆ ಅಂತ ಸಮಾನತೆ ಅನ್ನೋದು ಒಂದು ಕನಸು ಸಮಾನತೆ ಅನ್ನೋ ಒಂದು ಗುರಿ ಸಮಾನತೆ ಅನ್ನೋದು ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳು ಸರಿಸಮಾನವಾದ ಘನತೆ ಸರಿಸಮಾನವಾದ ಆರ್ಥಿಕತೆ ಆ ಕಡೆ ನಾವು ಶ್ರಮಿಸಬೇಕು ಇವತ್ತು ಯಾರಾದರೂ ಅಂಬೇಡ್ಕರ್ ವಾದಿಗಳು ಇದ್ರೆ ಬುದ್ಧ ಬಸವ ಅಂಬೇಡ್ಕರ್ ವಾದಿ ಅಂದರೆ ಅದು ಯಾವ ಒಂದು ಸಮುದಾಯದವರಲ್ಲ ಯಾವ ಒಂದು ಪಕ್ಷದವರಲ್ಲ ಯಾರು ಸಮಾನತಾವಾದಿಗಳು ಮಾತ್ರ ನಿಜವಾದ ಬುದ್ಧ ಬಸವ ಅಂಬೇಡ್ಕರ್ ಸ್ವತ್ತು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ ನಾಪ್ಕೆಡ್ಕೊಳ್ಳಿ ನಮಗೆ ನ್ಯಾಯದ ಪರಿಕಲ್ಪನೆ ಅರ್ಥ ಮಾಡ್ಕೋಬೇಕು ಈ ಸಮಾನತೆ ಮತ್ತು ನ್ಯಾಯ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿದೆ ಏನಿದು ನ್ಯಾಯ ನ್ಯಾಯ ಅಂದರೆ ಇತಿಹಾಸದ ತಪ್ಪುಗಳನ್ನು ಸರಿಪಡಿಸೋದು ಇತಿಹಾಸ ಯಾರ್ಯಾರಿಗೆ ಅನ್ಯಾಯ ಮಾಡಿದೆ ದಲಿತರಿಗೆ ಆದಿವಾಸಿಗಳಿಗೆ ಶೂದ್ರರಿಗೆ ಮಹಿಳೆಯರಿಗೆ ಲೈಂಗಿಕ ಅಲ್ಪಸಂಖ್ಯಾತರೇ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಬಡವರಿಗೆ ರೈತರಿಗೆ ಕಾರ್ಮಿಕರೇ ಎಷ್ಟೋ ಜನರಿಗೆ ಅನ್ಯಾಯ ಮಾಡ್ತಾ ಇರದೆ ಇವತ್ತಿಗೂ ಅನ್ಯಾಯ ಮಾಡ್ತಾ ಇದೆ ಆದರೆ ಈ ವ್ಯವಸ್ಥೆ ಈ ಆಳುವ ಶಕ್ತಿಗಳು ಅದರ ಬಗ್ಗೆ ಕಾಳಜಿ ಇಲ್ಲ ಬಣ್ ಬಣ್ಣದ ಮಾತಾಡ್ಬಿಟ್ಟು ಈ ಅಸಮಾನತೆಯ ವ್ಯವಸ್ಥೆನ ಇನ್ನೂ ಗೊಟ್ಟಿ ನಾವೇನು ನಾವೇನ್ ಮಾಡಬೇಕು ಪ್ರತಿರೋಧದ ಸಿದ್ಧಾಂತ ಆ ಪ್ರತಿರೋಧ ಬರೀ ಹತ್ತು ವರ್ಷದಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಅಲ್ಲ ಹತ್ತು ಸಾವಿರ ವರ್ಷದಿಂದ ಯಾವಾಗಿಂದ ಅನ್ಯಾಯ ಬಂತೋ ಅವಾಗಿಂದ ಪ್ರತಿರೋಧ ಏನದು ತಲಮಟ್ಟದಿಂದ ಏರ್ಸೋದು ಮತ್ತೆ ಮೇಲಿಂದ ಇಳಿಸೋದು ಇಲ್ಲಿ ಯಾರು ಆಕಾಶದಿಂದ ಉದುರಿಲ್ಲ ಎಲ್ಲರೂ ಕೂಡ ಸರಿಸಮಾನರು ಅಂದಾಗ ನಮಗೆ ತಲಮಟ್ಟದಿಂದ ಏರಿಸ್ಬೇಕು ಮತ್ತೆ ಮೇಲಿಂದ ಇಳಿಸ್ಬೇಕು ನಮಗೆ ಅದನ್ನ ನಾವು ಯೋಜನೆಗಳ ಮುಖಾಂತರ ನೀತಿಗಳ ಮುಖಾಂತರ ಕಾನೂನು ಮುಖಾಂತರ ತರಬೇಕು ಅನ್ನೋದು ಬಹಳ ಮುಖ್ಯ ಮತ್ತೆ ವೈಜ್ಞಾನಿಕತೆ ವೈಜ್ಞಾನಿಕತೆ ಆರ್ಟಿಕಲ್ ಫಿಫ್ಟಿ ಒನ್ ಎ ಹೆಚ್ನಲ್ಲಿದೆ ನಲ್ಲಿ ಇದೆ ವೈಜ್ಞಾನಿಕ ಮನಸ್ಥಿತಿ ಅಂದ್ರೆ ಯಾವ ಮೌಢ್ಯ ಮ್ಯಾಜಿಕ್ ಎಲ್ಲ ನಂಬೋದಲ್ಲ ಮೂಢನಂಬಿಕೆ ಅಂಕಿಅಂಶಗಳು ದಾಖಲೆಗಳು ಪುರಾವೆಗಳ ಲಾಜಿಕ್ ನಂಬಬೇಕು ನೋಡಿ ಏನು ನಡೀತ ಮುಖ್ಯಮಂತ್ರಿ ಅಂದರೆ ಅವರು ಮಾತಾಡ್ಕೊಂಡು ಹೋದರು ಇವರು ಶಾಸಕರು ಮುಖ್ಯಮಂತ್ರಿ ಅವರು ಅವ್ರು ಬಂದಿದ್ದ ತಕ್ಷಣ ವರ್ಷದ ಹಿಂದೆ ಯಾರ ಮೇಲೆ ಪ್ರಮಾಣ ವಚನ ಮಾಡ್ತಾರೆ ದೇವ್ರ ಮೇಲೆ ದೇವ್ರೇನ್ರಿ ನಿಮ್ಮ ಮತ ಹಾಕಿದ್ದು ಅಥವಾ ನಮ್ಮ ಕರ್ನಾಟಕ ಜನನ ಈ ದೇವ್ರು ಅನ್ನೋದು ನಂಬಿಕೆ ನಮಗೆ ಭಾಳ ಅಪಾಯಕಾರಿ ಯಜ್ವಾಲು ಇಷ್ಟೊಂದು ಅನ್ಯಾಯ ಆಗ್ತಿದ್ರು ದೇವ್ರ ಅನ್ನೋದು ಏನು ಮಾಡೋಕ್ಕಾಗಲ್ಲ ಅಂದರೆ ಅದು ಒಂದು ಜನ ವಿರೋಧಿ ಮನುಷ್ಯ ವಿರೋಧಿ ದೇವರು ಅಂದರೆ ಸುಳ್ಳಿಲ್ಲ ನಮಗೆ ದೇವ್ರ ಮೇಲೆ ನಂಬಿಕೆ ನಮಗೆ ಬೇಕಾಗಿಲ್ಲ ಏನು ಬಾಬಾ ಸಾಹೇಬ್ರ ದೇವ್ರ ಬಗ್ಗೆ ಮಾತಾಡಿದ್ರ ತಂದೆ ಪೆರಿಯಾರ ದೇವರಿದ್ದಾನೆ ದೇವ್ರು ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಅಲ್ಲ ನಮ್ಮಪ್ಪರವ್ರು ದೇವ್ರ ಸತ್ತೋಗಿದ್ದಾನೆ ಅಂತಾರೆ ಬುದ್ಧ ಯಾವತ್ತು ದೇವ್ರ ಬಗ್ಗೆ ಮಾತಾಡಲ್ಲ ನಮಗೆ ವೈಜ್ಞಾನಿಕ ಆಲೋಚನೆ ಯಾಕಂದರೆ ದೇವರ ಮೇಲೆ ನಂಬಿಕೆ ಇದ್ದರೆ ನಾವು ಕೆಲಸ ಮಾಡಲ್ಲ ನೀವು ಏನಾದರೂ ಅನ್ಯಾಯ ಆದರೆ ನೀವು ನಿಂತ್ಕೊಳ್ಳಿ ಹಣೆ ಬರ ಮ ಒಂದು ಪಾಪ ಪುಣ್ಯ ಇದ್ಯಾವುದು ನಂಬಿಕೆ ಬೇಡ ನಿಮ್ಮಲ್ಲಿ ಗಟ್ಟಿತನ ಇದ್ದರೆ ನೀವು ನಿಂತ್ಕೊಳ್ಳಿ ಸರಿಪಡಿಸಿ ಪ್ರತಿಯೊಬ್ಬರಲ್ಲೂ ಸಾಮರ್ಥ್ಯ ಇದೆ ನೋಡಿ ಉದ್ಯೋಗದ ಅಸಮಾನತೆಯೂ ಇದೆ ನಾನು ಇಲ್ಲಿ ನಮ್ಮ ಪೌರ ಕಾರ್ಮಿಕರು ಅನೇಕರ ಕಾಣ್ತಾ ಇದೆ ಸಿನಿಮಾ ನಟರು ಸ್ಟಾರ್ಗಳು ನಾವೆಲ್ಲ ನಮಗೆ ನಮ್ಮ ಕೊಡುಗೆ ಸ್ವಲ್ಪ ಇದ್ದರೂ ಬಿಲ್ಡಪ್ ಬಹಳ ಜಾಸ್ತಿ ಆದರೆ ನಿಮ್ಮದು ದಿನನಿತ್ಯ ಇವತ್ತು ನಮ್ಮ ಪೌರ ಕಾರ್ಮಿಕರು ನಮ್ಮ ಚರಂಡಿ ಕಾರ್ಮಿಕರು ನಮ್ಮ ಕೂಲಿ ಕಾರ್ಮಿಕರು ನಮ್ಮ ಗಾರ್ಮೆಂಟ್ ಮಹಿಳೆಯರು ನಮ್ಮ ಮನೆ ಕೆಲಸ ಮಾಡೋರು ನಿಮ್ಮ ಕೆಲಸ ಯಾವುದೇ ಕಾರಣಕ್ಕೂ ಕಡಿಮೆ ಇಲ್ಲ ಉದ್ಯೋಗದ ಸಮಾನತೆ ಅದು ಕಾಯಕವೇ ಕೈಲಾಸ ಅಂತ ದೊಡ್ಡ ದೊಡ್ಡ ಪದಗಳು ಬಳಸ್ಬೋದು ಅದೇ ಉದ್ಯೋಗದ ಸಮಾನತೆ ಆ ಉದ್ಯೋಗದ ಸಮಾನತೆ ಬರೀ ಗೌರವದಿಂದ ಅಷ್ಟೇ ಅಲ್ಲ ಆರ್ಥಿಕವಾಗಿ ಸರಿ ಮಾಡಬೇಕು ಅದನ್ನ ನೀವು ದೊಡ್ಡ ಮಟ್ಟಕ್ಕೆ ನಾವು ಆ ಉದ್ಯೋಗದ ಸಮಾನತೆ ಪರವಾಗಿ ನಿಂತ್ಕೋಬೇಕು ಯಾರ ಕೆಲಸ ಕಡಿಮೆ ಇಲ್ಲ ಯಾರ ಕೆಲಸ ಜಾಸ್ತಿ ಇಲ್ಲ ಪ್ರತಿಯೊಬ್ಬರು ನಮ್ಮ ನಮ್ಮ ರೀತಿನ ನಾವು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಆ ಒಂದು ಸರ್ಕಾರ ಅದನ್ನು ಗುರ್ತಿಸಿ ಅದನ್ನು ನ್ಯಾಯ ಒದಗಿಸ್ಬೇಕು ಅದೇ ಸಮ ಸಮಾಜದ ಸಮಾಜ ಮತ್ತೆ ನೋಡಿ ಇವತ್ತಿನ ದಿನ ವಿಷಕಾರಿ ಪುರುಷತ್ವ ಅಂತ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ ತಾಂಡವ ನೀವು ನೋಡಿ ನೇಹ ಹಿರೇಮಠ ವಿಚಾರದಲ್ಲಿ ಮಹಿಳೆ ನನ್ನನ್ನು ವಿರೋಧ ನನ್ನನ್ನು ಬಿಟ್ಟೋದ್ಲು ಅಂತ ಕಪಿ ಮುಷ್ಟಿನಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ಸಾಯಿಸೇ ಬಿಟ್ಟಿದ್ದಾರೆ ಅಥವಾ ಎಲ್ಲೋ ಒಂದು ಕಡೆ ಹಾಸನದಲ್ಲಿ ಏನು ಮಹಿಳೆಯರ್ಗೋ ಮೇಲೆ ದೌರ್ಜನ್ಯ ಮಾಡಿ ಬಳಕೆ ಮಾಡಿ ನೂರಾರು ಮಹಿಳೆಯನ್ನ ಬಳಸ್ಕೊಂಡು ಅವ್ರಿಗೆ ಅವಮಾನ ಮಾಡಿರೋ ರೀತಿ ನಡೆದಿದೆ ಅದು ಒಂದು ಜೀವಂತ ಅದು ಒಂದು ಶಾಸಕರದ್ದು ಸಂಸದರದು ಅಂತ ನಿಮ್ಗೆ ಗೊತ್ತಿದೆ ಮತ್ತೆ ಇನ್ನೊಂದು ಕಥೆ ಸಿನಿಮಾದಲ್ಲೇ ಏನಾಗತ್ತೆ ಅಂದರೆ ನನ್ನ ಹೆಂಡತಿ ನೋವು ಗೆಳತಿಗೆ ಅವಮಾನ ಆಯಿತು ಅಂತ ಸಾಯಿಸೋವರೆಗೂ ಹೋಗ್ತೀವಿ ಈ ವಿಷಕಾರಿ ಪುರುಷತ್ವ ಭಾಳ ತಾಂಡವ ಆಡ್ತಾ ಇದೆ ಸಿನಿಮಾ ರಂಗದಲ್ಲೂ ಕೂಡ ನಮಗೇನಿದೆ ಅಂದ್ರೆ ಈ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯೋದು ಬಹಳ ದೊಡ್ಡ ಮಟ್ಟಕ್ಕಿದೆ ನಾಪ್ ಕಾಟ್ಕೊಂಡು ನಮ್ಮ ಮಾರ್ಗದರ್ಶಕರು ಅಂಬೇಡ್ಕರ್ ಮತ್ತೆ ಪೇರಿಯಾರ್ ಹುಟ್ಟಿರೋ ಗಂಡಸರು ಆದರೆ ಸ್ತ್ರೀವಾದಿಗಳಾಗಿದ್ದರು ಗಟ್ಟಿಯಾಗಿ ಅವರ ಜೀವಮಾನದಲ್ಲಿ ಲಿಂಗ ಸಮಾನತೆಗೋಸ್ಕರ ಹೋರಾಟ ಮಾಡಿರೋರು ಕೆಲವು ದಿನಗಳ ಹಿಂದೆ ಹಿಂದೂ ಕೋಡ್ ಬಿಲ್ ಅನ್ನು ಬಾಬಾ ಸಾಹೇಬರು ಬರೆದು ಪ್ರಾಪರ್ಟಿ ರೈಟ್ಸ್ ಮಹಿಳೆಯರಿಗೆ ಇರಬೇಕು ಅನ್ನೋ ಕಾರಣಕ್ಕೆ ಅವಾಗಿರೋ ಆಡಳಿತ ವ್ಯವಸ್ಥೆ ಅವಾಗಿರೋ ಪ್ರಧಾನ ಮಂತ್ರಿ ಈ ರಾಜ್ಯ ಸರ್ಕಾರದ ಪ್ರಧಾನಮಂತ್ರಿನೇ ಅವರ ಅವಾಗ ಅವರವಾಗ ಅದನ್ನು ಜಾರಿಗೊಳಿಸಲಿಲ್ಲ ಅಂತ ಬಾಬಾ ಸಾಹೇಬರು ಬಿಟ್ಟು ನಾವು ನೋಡಿ ಮಹಿಳೆಯ ನೀವೆಲ್ಲ ಬಾಬಾ ಸಾಹೇಬ್ನ ಆರಾಧನೆ ಮಾಡಿ ಅಲ್ಲ ಮನುಷ್ಯರಾಗಿ ನಾವೆಲ್ಲ ಸ್ತ್ರೀವಾದಿಗಳಾಗಬೇಕು ಅನ್ನೋದು ಅದು ನಮಗೆ ಹೇಳುತ್ತೆ ಆ ನಿಟ್ಟಿನಲ್ಲಿ ನಾವು ನಿಂತ್ಕೊಳ್ಳೋದು ಬಹಳ ಮುಖ್ಯ ಮತ್ತೆ ನಾಪ್ಕೆ ಈ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ಬಹಳ ಸುಲಭವಾಗಿ ಬಲಪಂಥಿ ಎಡಪಂಥಿ ಮದ್ಯಪಂಥಿ ಅಂತಾರೆ ಹೇಳ್ತಾರೆ ನೀವು ಯಾರು ಅಂತ ಕೇಳ್ತಾರೆ ಬಲಪಂಥಿ ಅಂದ್ರೆ ಕೇಂದ್ರ ಸರ್ಕಾರ ಮದ್ಯಪಂತ್ರಿ ಅಂದ್ರೆ ರಾಜ್ಯ ಸರ್ಕಾರ ಎಡಪಂಥಿ ಅಂದ್ರೆ ಈ ಕಡೆ ಕೇಳದ್ ಸರ್ಕಾರ ಆದರೆ ಯಾವಾಗಲೂ ಅನ್ಯಾಯದ ವಿರುದ್ಧ ನಿಂತ್ಕೊಂಡಿರೋ ಅಂಬೇಡ್ಕರ್ ಪೆರಿಯಾರ್ ಖಾನ್ ಶ್ರೀರಾಮು ಬಲ ಮದ್ಯ ಎಡನೂ ಅಲ್ಲ ಸತ್ಯಪಂಥಿ ಈ ಸತ್ಯಪಂಥಿ ನಮಗೆ ಬಾಬಾ ಸಾಹೇಬ್ರ ಕಾಲಘಟ್ಟದಲ್ಲಿ ಭಾರತೀಯ ಪಂಥಿ ಅಂತ ಕರೀತಾರೆ ಆ ಸತ್ಯಪಂಥಿನೇ ನಮಗೆ ಇವತ್ತಿನ ದಿನ ಬೇಕಾಗಿರೋದು ಆ ಸತ್ಯಪಂಥಿನೇ ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೊಳ್ಳೋದು ಬಹಳ ಮುಖ್ಯ ಮತ್ತೆ ನಮಗೆ ಸಿನಿಮಾ ಸಿನಿಮಾ ರಂಗದಲ್ಲಿ ಒಬ್ಬರು ಇದಾರೆ ಹಂಸಲೇಖ ಅವರು ಅಂತ ಅವರು ಅವ್ರ ಪರವಾಗಿ ನಾವೆಲ್ಲರೂ ಸಹ ಹೋರಾಟ ಮಾಡಿದ್ದೀವಿ ಅವ್ರಿಗೆ ಅನ್ಯಾಯದಾಗ ವಾಕ್ ಸ್ವಾತಂತ್ರ್ಯ ಅನ್ಯಾಯದಾಗ ನಾವು ಹೋರಾಟ ಮಾಡಿದ್ದೀವಿ ಆದರೆ ಅವ್ರು ಇತ್ತೀಚೆಗೆ ಒಂದು ಮಾತಾಡ್ತಾರೆ ಏನು ಮಾತಾಡ್ತಾರೆ ಅಂದರೆ ನಮಗೆ ಈ ಆರ್ ಎಸ್ ಎಸ್ ಪುಸ್ತಕ ಅನ್ನೋದು ಚಿಂತನ ಗಂಗಾ ಇದೆ ಬ್ರಾಹ್ಮಣರ ಮನೇಲಿ ಆರ್ ಎಸ್ ಎಸ್ ಚಿತ್ತನ ಗಂಗೆನೂ ಸಿಗತ್ತೆ ಭಗವದ್ಗೀತೆನೂ ಸಿಗತ್ತೆ ನೋಡಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಸೈದ್ಧಾಂತಿಕವಾಗಿ ಅನೇಕ ಜನ ಅವ್ರವರು ಹುಟ್ಟಿರೋ ಸಮುದಾಯದಲ್ಲಾಗಿದ್ದರೂ ಕೂಡ ಅನ್ಯಾಯದ ವ್ಯವಸ್ಥೆ ವಿರುದ್ಧ ನಿಂತ್ಕೊಂಡಿದ್ದಾರೆ ಬಾಬಾ ಸಾಹೇಬ್ರ ಜೊತೆನೂ ಕೂಡ ಬ್ರಾಹ್ಮಣರು ಇದ್ದರು ಈ ಅಸಮಾನತೆಯ ವ್ಯವಸ್ಥೆ ಹುಟ್ಟಿರೋ ಬ್ರಾಹ್ಮಣರಾಗಿರ್ಬೋದು ಆದರೆ ಸೈದ್ಧಾಂತಿಕವಾಗಿ ನಿಂತ್ಕೊಂಡ್ರು ಬಸವಣ್ಣ ನಾವು ಯಾಕೆ ಇವಾಗ ಗುರ್ತಿಡ್ತೀವಿ ಯಾಕೆ ಗೌರವಿಸ್ತೀವಿ ಅವ್ರು ಹುಟ್ಟಿರೋ ಸಮುದಾಯದ ವಿರುದ್ಧ ಸಹ ಅನ್ಯಾಯದ ವಿರುದ್ಧ ನಿಂತ್ಕೊಂಡ್ರು ನಾವೆಲ್ಲ ಬರೀ ಹೇಳ್ಕೊಡೋದು ಫೋಟೋ ಹೊಡೆಯೋದು ಫೋಟೋ ಹಾಕೋದು ಚಪ್ಪಳೆ ಅಲ್ಲ ನಾವೆಲ್ಲ ನಿಂತ್ಕೊಂಡು ಅದನ್ನ ಮಾಡಬೇಕು